ಹತ್ತಾರು ವರ್ಷಗಳಿಂದ ಬೀಡು ಬಿಟ್ಟಿರುವ ಕೆಲಸವನ್ನೇ ಮಾಡದ ಸೋಮಾರಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳನ್ನು ತಕ್ಷಣವೇ ವರ್ಗಾವಣೆ ಮಾಡಬೇಕು ಎಂದು ಪೀಸ್ ಆರ್ಗನೈಸೇಷನ್ನ ಜಿಲ್ಲಾಧ್ಯಕ್ಷ ರಿಯಾಜ್ ಅಹಮ್ಮದ್ ಹೇಳಿದರು. ಅವರು ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಶಿವಮೊಗ್ಗದಲ್ಲಿ ಹಲವು ವರ್ಷಗಳಿಂದ ವರ್ಗಾವಣೆಯಾಗದೆ ಜಿಲ್ಲೆ ಜಿಲ್ಲೆಯಲ್ಲಿ ಠಿಕಾಣಿ ಹೂಡಿರುವ ಅಧಿಕಾರಿಗಳು ಸರ್ವಾಧಿಕಾರಿ ಮನೋಭಾವನೆ ತಾಳಿದ್ದಾರೆ. ಸಾರ್ವಜನಿಕರ ಯಾವ ಸಮಸ್ಯೆಗಳಿಗೂ ಕೂಡ ಸ್ಪಂದನೆ ನೀಡುತ್ತಿಲ್ಲ. ಯಾವುದೇ ಅರ್ಜಿ ಕೊಟ್ಟರೂ ಅದನ್ನು ನೋಡುವುದಿಲ್ಲ. ಪ್ರತಿಭಟಿಸಿದರೂ ಕೂಡ ಆ ಬಗ್ಗೆ ಮೌನವಾಗಿರುತ್ತಾರೆ ಎಂದು ದೂರಿದರು.
ಮಾಡ್ತಾ ಇದಾರೆ ಅಂದರೆ ಹೇಳಂಗೆ ಇಲ್ಲ. ನೀರು ಬರ್ತಾ ಇಲ್ಲ, ಬನ್ನಿ ನೋಡಿ ಅಂದರೂ ಬರೋಕ್ಕೆ ರೆಡಿ ಇಲ್ಲ. ಆಮೇಲೆ ಚರಂಡಿಗಳು ಕ್ಲೀನ್ ಆಗ್ತಾ ಇಲ್ಲ. ಅವರಿಗೆ ನೂರಾರು ಸತಿ ಫೋನ್ ಮಾಡಬೇಕು, ಹತ್ತಾರು ಸತಿ ಫೋನ್ ಮಾಡಿದ್ಮೇಲೆ ಫೋನೇ ರಿಸೀವ್ ಮಾಡಲ್ಲ ಒಂದು ಸತಿನೂ. ಆ ಹಂದಿಗಳ ಕಾಟ, ನಾಯಿ, ಬೀದಿ ನಾಯಿಗಳ ಕಾಟ, ಜಾನುವಾರುಗಳ ಕಾಟ ಇವೆಲ್ಲ ನಡೀತಾ ಇದ್ರು ಇವ್ರು ಮನೆ ಕೆಲಸ ಮಾಡ್ದಂಗೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಈಗ ಹತ್ತತ್ತು ಹದಿನೈದು ವರ್ಷಗಳಿಂದ ಒಂದೇ ಕಡೆ ಒಂದೇ ಇಲಾಖೆಯಲ್ಲಿ ಪ್ರಮೋಷನ್ಗಳ ಮೇಲೆ ಪ್ರಮೋಷನ್ ತೊಗೊಂಡು ಇದು ಮಾಡ್ಕೊಂಡು ಗಟ್ಟಿಯಾಗಿ ಒಂದೇ ಜಾಗದಲ್ಲಿ ಕೂತಿದ್ದಾರೆ. ಅಂಥವ್ರನ್ನ ಸರ್ಕಾರ ಮತ್ತು ಇವತ್ತು ಈ ಸರ್ಕಾರ ಇದೆಯಲ್ಲ, ತಕ್ಷಣವೇ ಸಾಮೂಹಿಕವಾಗಿ ವರ್ಗಾವಣೆ ಮಾಡಬೇಕಂತ ನಾವು ಒತ್ತಾಯಿಸ್ತಾ ಇದ್ದೀವಿ. ಈಗ ಸಿದ್ದಪ್ಪ ಅನ್ನೋರು ಒಂದು ಎರಡು ಸ ಆರು ವರ್ಷ ಆಯಿತು, ಒಂದು ಇಲ್ಯಾಸ್ ನಗರ ಹತ್ತನೇ ತಿರುವಿನಲ್ಲಿ ಕ ಇದು ಕೊಟ್ಟು ನೀರಿನ ಸಂಪರ್ಕ ಎನ್ ಒ ಸಿಗಳು ಕೊಟ್ಟು, ಆದರೆ ಅದು ಕನೆಕ್ಷನ್ನೇ ಆಗಿಲ್ಲ. ಇಲ್ಲಿ ನೋಡಿ, ಅದ್ರದ್ದು ಕಟ್ಟಿರುವಂಥ ಪ್ರತಿಯೊಂದು ಬಿಲ್ಗಳಿದ್ದಾವೆ. ಮುನ್ಸಿಪಲ್ ಲೇಔಟ್ ಇವತ್ತುವರೆಗೂ ಅಲ್ಲಿ ನೀರಿಲ್ಲ. ಸಿದ್ದಪ್ಪಂಗೆ ಹೇಳಿದ್ರೆ ಫೋನ್ ರಿಸೀವ್ ಮಾಡಲ್ಲ, ಇಲ್ಲ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಬರ್ತಾರೆ. ಇಂಜಿನಿಯರ್ ನೋಡ್ತಾರೆ, ಆರು ವರ್ಷದಿಂದ ಇವತ್ತುವರೆಗೂ ನೀರು ಬಂದಿಲ್ಲ. ಇಲ್ಲಿ ನೋಡಿ, ಎನ್ ಒ ಸಿಗಳು ಕೊಟ್ಟಿದ್ದಾರೆ, ಅಮೌಂಟ್ಸ್ ಕಟ್ಕೊ ಅಮೌಂಟ್ ಕಟ್ಸ್ಕೊಂಡಿದ್ದಾರೆ, ನೀರಿನ ಕನೆಕ್ಷನೇ ಇಲ್ಲ, ಬಿಲ್ಗಳು ಬರ್ತಾ ಇದ್ದಾವೆ. Executive A double E water board A double E ಆಗಿದ್ರು ಈಗ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪ್ರಮೋಷನ್ ತಗೊಂಡು ವಾಟರ್ ಬೋರ್ಡ್ ಅವರು ಒಂದೇ ಅಲ್ಲ, ಎಲ್ಲ ಎಲ್ಲ ಇಲಾಖೆಗಳಲ್ಲೂ ಹಾಗೆ ಆಗಿದೆ. ಕಂದಾಯ ಇಲಾಖೆ, ಶಿಕ್ಷಣ ಇಲಾಖೆ.
ಆಗಿದೆ ಬಿಡ್ರಿ, ಇನ್ನೊಂದು ವರ್ಷ ರಿಟೈರ್ಡ್ ಆಗ್ಬಿಡ್ತಾರ ಅವ್ರು.
ಸರ್ ರಿಟೈರ್ಡ್ ಆದ್ರೂ ಆರು ವರ್ಷದಿಂದ ನೀರೇ ಇಲ್ದಂಗೆ ಯಾವ್ಯಾವ ರೀತಿ ಹಗರಣಗಳಾಗಿದಾವೆ ಗೊತ್ತಾ?
ಇದು ಒಂದು ವರ್ಷ ಕಾಯ್ಬೇಕಾಗತ್ತ ನಾವು.
ಅವ್ನು ದುಡ್ಡು ಮಾಡೋ ಕಡೆ ಇದಾನ್ರಿ ಅವನು.
ಅದೇ ಭಾಳ ಭಾಳ ಲೇಟಲ್ಲ, ಇಂಥವು ಎಲ್ಲ ಕಡೆನೂ ಇತ್ತಿಹಾದ್ ಲೇಔಟಲ್ಲಾಗಿದೆ, ಇಲ್ಯಾಸ್ ನಗರದಲ್ಲಾಗಿದೆ, ಇದು ವಾದಿಹುದಾದಲ್ಲಾಗಿದೆ.
ಅವನು ಇಲ್ಲಿಗಲ್ ಏನು ಲೇಔಟ್ಸ್ ಇದೆ ಎಲ್ಲದಕ್ಕೂ ಕೊಟ್ಟಿದ್ದಾನೆ ಪರ್ಮಿಷನ್, ಯಾವುದಕ್ಕೆ ಏನು ನೀರಿನ ಸಂಪರ್ಕ ಆಗಿಲ್ಲ.
ಹೌದು, ಇಲ್ಲ ನೀರಿನ ಈಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಹೇಳ್ತಾ ಇದ್ದಾರೆ, ನೀರಿನ ಸಂಪರ್ಕನೇ ಇಲ್ಲ. ಅರ್ಧ ಗಂಟೆ ನೀರು ಬಿಡ್ತಾರೆ, ಅದು ಸಣ್ಣಗೆ ಬರುತ್ತೆ ನೀರು. ನೀರಿಗೋಸ್ಕರ ಫೋನ್ ಮಾಡಿ ಕ್ಯಾಂಟರ್ಗಳನ್ನು ಹಾಕ್ಸ್ಕೊಳ್ತಾ ಇದ್ದಾರೆ.
ರಿಯಾಜ್ ಅವರೇ, ಈಗ ಪ್ರಮುಖ ಬೇಡಿಕೆ ಏನು?
ಪ್ರಮುಖ ಬೇಡಿಕೆ ಇಲ್ಲಿನ ಅಧಿಕಾರಿಗಳು ವರ್ಗಾವಣೆ ಆಗಬೇಕು. ಯಾವುದೇ ರೀತಿಯಲ್ಲಿ ಇವರಿಗೆ ಯಾವ ಅವಕಾಶನೇ ಕೊಡಬಾರ್ದು. ಮತ್ತು ಸಾಮೂಹಿಕವಾಗಿ ವರ್ಗಾವಣೆ ಆಗಬೇಕು ಎಲ್ಲ ಇಲಾಖೆಗಳಲ್ಲೂ. ಶಿಕ್ಷಣ ಇಲಾಖೆ ಆಗಿರ್ಬೋದು, ಕಂದಾಯ ಇಲಾಖೆ ಆಗಿರ್ಬೋದು, ನೀರು ಇಲಾಖೆ ಆಗಿರ್ಬೋದು.
ಡಿಪಾರ್ಟ್ಮೆಂಟ್ ಬಿಟ್ಟು ಇದು ಮಾತ್ರ.
ಇಲ್ಲ, ಬೇರೆ ಡಿಪಾರ್ಟ್ಮೆಂಟ್ ಎಲ್ಲ ಶಿವಮೊಗ್ಗದಲ್ಲಿ ಯಾವುದೇ ಕೆಲಸ ಮಾಡಬೇಕಾದ್ರೂ ನೀವು ಮನವಿಗಳು ಕೊಡಬೇಕು, ಕಂಪ್ಲೇಂಟ್ ಮಾಡಬೇಕು. ಯಾವ ಯಾವುದೇ ಇಲಾಖೆಯಲ್ಲಿ ಒಂದು ಸಾರ್ವಜನಿಕರಿಗೆ ಸಹಾಯ ಕೇಂದ್ರ ಅಂತ ಮಾಡಿಲ್ಲ. ಏನಾದರೂ ಕುಂದುಕೊರತೆಗಳು ಹೇಳ್ಕೊಳ್ಳೋಣ ಅಂದರೆ ಅವರು ಯಾರಾದರೂ ಒಂದು ವಾಟ್ಸಪ್ ನಂಬರ್, ನೀವು ಅಧಿಕಾರಿಗಳಿಗೆ ನೀವೇ ಫೋನ್ ಮಾಡಿ, ನಿಮ್ಮ ಫೋನೇ ಎತ್ತುತ್ತಾರಂತ ನೋಡಿ. ಜನಸಾಮಾನ್ಯರು ಸಾರ್ವಜನಿಕರು ಫೋನ್ ಎತ್ತದೇ ಇಲ್ಲ ಇವರು. ಹಾಗಾಗಿ ಈಗ ನೋಡಿ, ಹಂದಿಗಳು ಕಾಟ, ಹಂದಿಗಳು ಹಿಡ್ಬೇಕಂತ ಆದೇಶ ಮಾಡಿದ್ರು. ಆದೇಶ ಏ ಎಲ್ರಿ ಬರ್ತಾ ಶಾಲೆಗೆ ಬನ್ನಿ ನೀವು, ನಮ್ಮ ಸರ್ಕಾರ ಈ ಕಂಪ್ಲೇಂಟ್ ನಾವು ಯಾರಿಗೆ ಫಾರ್ವರ್ಡ್ ಮಾಡ್ಬೇಕಂತ ಗೊತ್ತಿಲ್ಲ.